SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ದೇವನಹಳ್ಳಿ ದೇವನಹಳ್ಳಿಯ ಬಳಿಯ ಚನ್ನರಾಯಪಟ್ಟಣದಲ್ಲಿ ಭೂ ಸ್ವಾಧೀನ ವಿರೋಧಿಸಿ ಸಚಿವರ ಮನೆಗೆ ತೆರಳುತ್ತಿದ್ದ ರೈತರನ್ನ ತಡೆದ ಪೊಲೀಸರು, ಆ, ಆದ್ರಿಂದ ರೈತರು ಸ್ಥಳದಲ್ಲೇ ವಿಷ ಸೇವಿಸಿ ರೈತರೊಬ್ಬರು ಅಸ್ವಸ್ಥರಾಗಿದ್ದಾರೆ. ಈ ಪೊಲೀಸರ ಈ ಕ್ರಮವನ್ನ ಖಂಡಿಸಿ ರೈತ ಈ ರೀತಿ ಆತ್ಮಹತ್ಯೆಗೆ ಯತ್ನಿಸಿ ಊಟದಲ್ಲಿ ವಿಷ ಬೆರೆಸಿಕೊಂಡು ತಿನ್ನುವ ಮೂಲಕ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ. ಚನ್ನರಾಯಪಟ್ಟಣ ಗ್ರಾಮದಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನ ಮಾಡಿರುವ ಈ ರೈತ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಿ ಮಾಹಿತಿ. ಅಂದ್ರೆ ಈ ರೈತರ ಜಮೀನನ್ನ ಮೊದ್ಲಿಗೆ ಕುಮಾರಸ್ವಾಮಿ ಈ ರೈತರ ಜಮೀನನ್ನ ರೈತರ ಜಮೀನನ್ನ ಈ ಉದ್ದಿಮೆದಾರರು ಡೈರೆಕ್ಟ್ ಆಗಿ ರೈತರ ಹತ್ರ ಹೋಗಿ ಅವತ್ತಿನ ರೇಟ್ ಕೊಟ್ಟು ಕೊಂಡ್ಕೋಬೇಕಾಗಿತ್ತು. ಅದನ್ನ ಸೆಕ್ಷನ್ ತರ್ಟೀನ್ ಆ ಸೆಕ್ಷನ್ ತರ್ಟೀನ್ ಅನ್ನ ತಿದ್ದುಪಡಿ ಮಾಡಿ ಕೆ I D B ಮೂಲಕ ನಾವೇ ನಾವೇ ಉದ್ದಿಮೆದಾರರಿಗೆ ಭೂ ಬ್ಯಾಂಕ್ ಮಾಡಿ ಅವ್ರಿಗೆ ಹಸ್ತಾಂತರ ಮಾಡ್ತೀವಿ ಆ ಒಂದು ಕನ್ಸೆಷನ್ ರೇಟ್ ಅಲ್ಲಿ ಅಂತ ಹೇಳಿ ಒಂದು ಕಾನೂನನ್ನ ತಿದ್ದುಪಡಿ ಮಾಡ್ತಾರೆ. ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಜೊತೆ ಒಂದು ಸಮ್ಮಿಶ್ರ ಸರ್ಕಾರ ಮಾಡಿದಾಗ ಈ ಕಾನೂನನ್ನ ಮಾಡ್ತಾರೆ. ಆ ಕಾನೂನನ್ನ ಮಾಡಿದಾಗ್ಲೇ ನಾನು ಈ ಕಾನೂನು ರೈತರ ವಿರೋಧಿ ಅಂತ ಹೇಳಿದೆ ಅಂತ ಹೇಳಿ ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ನಮ್ಮ ಚಾನೆಲ್ಗೆ ಸಂದರ್ಶನ ಕೊಟ್ಟಿದ್ದಾರೆ. ನೀವು ಆ ಸಂದರ್ಶನವನ್ನ ನೋಡ್ಬಹುದು. ಆ ಅವತ್ತಿನ ಕಾಲಕ್ಕೆ ಅವರು ಕಾನೂನು ಮಾಡುವ ಸಂದರ್ಭದಲ್ಲಿ ಮತ್ತೊಂದು ರಾಜ್ಯದಲ್ಲಿ ಇದೇ ರೀತಿ ಅನ್ಯಾಯ ಮಾಡ್ತಾ ಇರ್ತಾರೆ. ಅದ್ ಯಾವ್ದಂದ್ರೆ ರಾಜಸ್ಥಾನ. ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಇಂತಹ ಒಂದು ತರ್ಟೀನ್ ಸೆಕ್ಷನ್ ಅನ್ನ ತಂದು ಆ ಭೂ ಬ್ಯಾಂಕ್ ಮಾಡಿ ರೈತರಿಂದ ಭೂಮಿಯನ್ನ ವಸೂಲಿ ಮಾಡುವ ಕ್ರಮ ಸರಿ ಇಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಒಂದು ಪತ್ರವನ್ನ ಬರ್ದಿರ್ತಾರೆ. ಆದ್ರೆ ಇಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಿದ್ರಿಂದ ಇಲ್ಲಿಗೆ ಆ ಲೆಟರ್ ಬರ್ದಿರಲ್ಲ. ಆ ಲೆಟರ್ ಅನ್ನ ನಾನು ತೋರಿಸಿದ್ದೆ. ಇದೇ ಲೆಟರ್ನ ಮುಖ್ಯಮಂತ್ರಿ ಅವತ್ತು ಮುಖ್ಯಮಂತ್ರಿ ಆಗಿರ್ಲಿಲ್ಲ ಸಿದ್ದರಾಮಯ್ಯ ಅವ್ರಿಗೆ ತೋರಿಸಿದಾಗ ಅಪ್ಪ ಮಕ್ಳ ಮಧ್ಯೆ ನಾನು ಹೋದ್ರೆ ತೊಂದ್ರೆ ಕೊಡ್ತಾರೆ, ಆದ್ರಿಂದ ಅವ್ರು ಎಷ್ಟು ದಿವಸ ಇರ್ತಾರೆ ನೋಡೋಣ ಅಧಿಕಾರದಲ್ಲಿ ಅಂತ ಹೇಳಿದ್ರು. ಆದ್ರೆ ಮೊನ್ನೆ ಮೊನ್ನೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಅಧಿವೇಶನ ನಡೆದಾಗ್ಲೂ ಸಹ ಈ ಕಾನೂನನ್ನ ವಾಪಸ್ ತೆಗಿತೀವಿ ಅಂದ್ರು ತೆಗ್ದಿಲ್ಲ ಅಂತ ಹೇಳಿ ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ನಮ್ಮ ಚಾನೆಲ್ಗೆ ಸಂದರ್ಶನವನ್ನ ಕೊಟ್ಟಿದ್ದಾರೆ. ಮೊದ್ಲಿಗೆ ಅದಾದ ನಂತರ ಯಡಿಯೂರಪ್ಪ ಅಧಿಕಾರಕ್ಕೆ ಬಂದ್ರು. ಯಡಿಯೂರಪ್ಪ ಏನ್ ಮಾಡಿದ್ರು, ಭೂ ಸುಧಾರಣೆ ಕಾನೂನನ್ನ, ಅಂದ್ರೆ ಉಳುವವನೇ ಭೂಮಿಯ ಒಡೆಯ ಅಂತ ಹೇಳಿ ಅರಸು ಕಾಲದಲ್ಲಿ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗಿದ್ದ ದೇವರಾಜ ಅರಸು ಕಾಲದಲ್ಲಿ ಒಂದು ಭೂ ಸುಧಾರಣೆ ಕಾನೂನನ್ನ ತಂದಿದ್ರು. ಆ ಕಾನೂನ್ಗೆ ಎಳ್ಳು ನೀರು ಬಿಟ್ಟದ ಪುಣ್ಯಾತ್ಮರಂದ್ರೆ ಯಡಿಯೂರಪ್ಪ ಅವರು. ಯಡಿಯೂರಪ್ಪ ಈ ಕಾನೂನನ್ನ ರದ್ದು ಮಾಡ್ಬಿಟ್ಟು ಆ ಆ ಕಾನೂನನ್ನ ರದ್ದು ಮಾಡಿದ್ರು. ನಂತರ ಬಂದ ಬೊಮ್ಮಾಯಿ ಏನ್ ಮಾಡಿದ್ರು ಅಂದ್ರೆ ಕೃಷಿ ಕಾನೂನು ಕಾಯ್ದೆಗಳನ್ನ ಮೋದಿ ತಂದಿದ್ರು. ಈ A P M C act ಅನ್ನ ಸಡಿಲ ಮಾಡಿದ್ರು. ಈ ಕಾನೂನು ಇಡೀ ದೇಶದಲ್ಲಿ ರೈತರು ಹೋರಾಟ ಮಾಡಿ ಭೂಮಿಯನ್ನ ರೈತರಲ್ದೇ ಇರೋರು ಕೊಂಡ್ಕೋಬಾರ್ದು ಅಂತ ಒಂದು ಕಾನೂನಿತ್ತು. ಆ ಕಾನೂನನ್ನ ತೆಗ್ದು ಹಾಕ್ಲಾಗಿತ್ತು ಕೃಷಿ ಕಾಯ್ದೆ. ಕೃಷಿ ಕಾಯ್ದೆಯಲ್ಲಿ ರೈತರು ಬೇರೆ ಕಡೆ ಎಲ್ಲ ಗಲಾಟೆ ಮಾಡಿ ಆ ಕಾನೂನನ್ನ ತಗ್ಸಿದ್ರು. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಆ ಕಾನೂನನ್ನ ಬೊಮ್ಮಾಯಿ ತೆಗಿಲಿಲ್ಲ. ಆದ್ರಿಂದ ಆ ಕಾನೂನನ್ನ ಬಳಸ್ಕೊಂಡು ಬೇಕಾದಷ್ಟು ಲೂಟಿ ಮಾಡಿದ್ದಾರೆ ಬಿಜೆಪಿ ಅವರು ಸಹ. ಬಿಜೆಪಿ ಬಿಜೆಪಿ ಅವ್ರು ಲೂಟ್ ಕಾನೂನನ್ನ ಬಳಸೋದೇ ಅವ್ರು ಲೂಟ್ ಮಾಡ್ಕೊಳಕ್ಕೆ, ರೈತರು ಒಳ್ಳೇದ್ ಮಾಡಕ್ಕಲ್ಲ. ಈ ಕಾನೂನನ್ನ ಇಟ್ಕೊಂಡು ಇವ್ರು ಅಧಿಕಾರಕ್ಕೆ ಬಂದವರು ಯಾರು? ಕಾಂಗ್ರೆಸ್ ಪಕ್ಷದವರು. ಕಾಂಗ್ರೆಸ್ ಏನ್ ಹೇಳ್ತು ಅಂದ್ರೆ, ಅವ್ರಿಗೆ ಒಂದು ಬರ್ದ್ ಕೊಟ್ರು ರೈತರಿಗೆ, ನಿಮ್ಗೆ ಕೃಷಿ ಕಾಯ್ದೆಯನ್ನ ತೆಗೆದುಕೊಡ್ ತೆಗೆದು ಬಿಡ್ತೀವಿ, ನಿಮ್ಮ ಭೂಮಿಯನ್ನ ಯಾರು ಕೊಂಡ್ಕೊಳ್ಳಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಆ ಕಾನೂನನ್ನ ಇತ್ತೀಚೆಗೆ ನಡೆದ ಒಂದು ಅಧಿವೇಶನದಲ್ಲೂ ಸಹ ರೈತ ಮುಖಂಡರಿಗೆ ಹೇಳಿದ್ರು ತೆಗಿತೀವಿ ಅಂತ, ಆದ್ರೆ ತೆಗಿತಾ ಇಲ್ಲ. ಕಾರಣ ಏಂದ್ರೆ ಮುಖ್ಯಮಂತ್ರಿಗಳಿಗೆ ಆ ಕಾನೂನನ್ನ ತೆಗಿಯಕ್ಕೆ ಬಿಡದೇ ಇರೋದು ಅವರದ್ದೇ ಪಕ್ಷದ ಡಿ ಕೆ ಶಿವಕುಮಾರ್, ರೈತರ ಮಗ, ಈ D K Shivakumar and team ತೆಗಿಯಕ್ ಬಿಡ್ತಾ ಇಲ್ಲ. ಯಾಕಂದ್ರೆ ಇವರು ಬೇಕಾದಷ್ಟು ಭೂಮಿಯನ್ನ ಕೊಂಡ್ಕೊಂಡ್ ಬಿಟ್ಟಿದ್ದಾರೆ ರೈತರಿಂದ. ಆ ಭೂಮಿ ಎಲ್ಲ ಇವ್ರ ವಶದಲ್ಲಿದೆ. ಈಗ ಆ ಕಾನೂನನ್ನ ತಂದ್ರೆ ಇವ್ರಿಗೆಲ್ಲಿ ತೊಂದ್ರೆ ಆಗ್ಬಿಡುತ್ತೆ, ಇರೋ ಭೂಮಿಯನ್ನ ಕೊಡ್ಬೇಕಾಗುತ್ತಲ್ಲ. ಅಲ್ಲಿ ಒಂದು ಕಾಲದಲ್ಲಿ ವಿನೋಬಾ ಭಾವೆ ರೈತರಿಗೆ, ರೈತರಿಂದ ಜಮೀನ್ದಾರರಿಂದ ಭೂದಾನ ಚಳುವಳಿ ಮಾಡಿಸಿದ್ರು. ಇವತ್ತು ಇವ್ರಿಗೆ ಅಧಿಕಾರ ಕೊಟ್ಟಿದ್ಕೆ ಇವರು ರೈತರಿಂದ ಭೂ ಭೂಮಿಯನ್ನ ಕಿತ್ಕೊಳ್ಳೋ ಚಳುವಳಿ ಮಾಡ್ತಾ ಇದ್ದಾರೆ ಇವರು. ಇವ್ರ ಚಳುವಳಿ ಬೇರೆ ತರ. ಇವ್ರ ಭೂಮಿಯನ್ನ ಕಿತ್ಕೊಂಡು ಇವತ್ತು ರೈತರಿಂದ ಈ ಕಾ ಈ ಕಾನೂನನ್ನ ತೆಗ್ ತೆಗ್ಯಕ್ಕೆ ಬಿಡ್ತಾ ಇಲ್ಲ. ಅವ್ರು ಬರ್ಕೊಟ್ಟ ಒಂದು ನೋಟಿಗೂ ಸಹ ಬೆಲೆ ಇಲ್ಲದೆ ಇರೋ ಹಾಗಾಗಿದೆ. ಒಂದ್ ಕಡೆ ರಾಹುಲ್ ಗಾಂಧಿ ಅವ್ರ ದೇಶದಲ್ಲಿ ಹೇಳ್ತಾ ಇದ್ದಾರೆ, ರೈತರ ಭೂಮಿಯನ್ನ ಉಳಿಸ್ಬೇಕು, ಮುಂದೆ ನಮ್ಗೆ ಆಹಾರ ಭದ್ರತೆ ಇಲ್ದಂಗ ಆಗ್ಬಿಡುತ್ತೆ, ರೈತರ ಭೂಮಿಯನ್ನ ಉಳಿಸ್ಬೇಕು, ರೈತರಿಗೆ ಮತ್ತು ಆ ಟ್ರೈಬಲ್ಸ್ಗೆ ಅವರ ಹಕ್ಕುಗಳನ್ನ ಉಳಿಸ್ಬೇಕು ಅಂತ ಹೇಳ್ತಾ ಇದ್ರೆ, ಇವತ್ತು ನಮ್ಮ ರಾಜ್ಯದಲ್ಲಿ ರೈತರೊಬ್ರು ಅನ್ನಕ್ಕೆ ವಿಷವನ್ನ ಬೆಳೆಸ್ಕೊಂಡು ನಾನು ಭೂಮಿ ಕೊಡಲ್ಲ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಕಸ್ಮಾತ್ ಅವರಿದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಹೋದ್ರೆ ಯಾರು ಇದಕ್ಕೆ ಹೊಣೆ ಆಗ್ತಾರೆ? ಡಿ ಕೆ ಶಿವಕುಮಾರ್ ಹೊಣೆ ಆಗ್ತಾರ? ಬೊಮ್ಮಾಯಿ ಹೊಣೆ ಆಗ್ತಾರ? ಯಡಿಯೂರಪ್ಪ ಹೊಣೆ ಆಗ್ತಾರ? ಇಲ್ಲ ಈಗಿನ ಮುಖ್ಯಮಂತ್ರಿ, ಅಸಹಾಯಕ ಮುಖ್ಯಮಂತ್ರಿ, ಬರೀ ಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿ ಆಗಿ ಇವರು ಎಲ್ಲ ಪವರ್ನ ಯೂಸ್ ಮಾಡ್ಬೋದಿತ್ತು. ಯಾಕಂದ್ರೆ ಇವ್ರಿಗೆ ಬಹಳ ಜನಪ್ರಿಯತೆ ಇದೆ, ಹಿಂದುಳಿದ ಮುಖ್ಯಮಂತ್ರಿ, ಸಮಾಜವಾದಿ ಮುಖ್ಯಮಂತ್ರಿ ಅಂತ ಹೇಳಿ. ಆ ಸಮಾಜವಾದವನ್ನ ಮುಖ್ಯ ಮುಂದೆ ಇಟ್ಟು ಡಿ ಕೆ ಶಿವಕುಮಾರ್ ಬಾಯನ್ನು ಮುಚ್ಚಿಸಬಹುದಿತ್ತು. ಆದ್ರೆ ಇವ್ರಿಗೆ ವೀಕ್ನೆಸ್ ಇರಬಾರ್ದಿತ್ತು. ಆದ್ರೆ ಇವ್ರು ಈಗ ಎರಡನೇ ರಾಷ್ಟ್ರದಲ್ಲಿ ಎರಡನೇ ರಿಚೆಸ್ಟ್ ಮುಖ್ಯಮಂತ್ರಿ ಆಗ್ಬಿಟ್ಟು ವೀಕ್ ಆಗ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ಮುಖ್ಯ ಶ್ರೀಮಂತ ಆಗೋದು ಒಂದು ಅರ್ಹತೆ ಅಲ್ಲ ಅಂತ ಹೇಳಿ ಶ್ರೀ ಗಾಂಧೀಜಿ ಹೇಳ್ತಾರೆ. ಗಾಂಧೀಜಿನೂ ಸಹ ಬಡವರು ಸೇವೆ ಮಾಡಿದ್ದಾರೆ. ಭೂಮಿಯನ್ನ ಉದ್ಯಮಿಗಳಿಂದಾಗ ಯಾರು ಸಮಾಜ ಪರ ಸಮಾಜ ಸಾಮಾಜಿಕವಾಗಿ ಕೆಲಸ ಮಾಡುವಂತಹ ಉದ್ಯಮಿಗಳಿಂದ ನೂರು ಎಕರೆ ಭೂಮಿಯನ್ನ ಆಫ್ರಿಕಾದಲ್ಲಿ ಕೊಂಡ್ಕೊಂಡು ಭಾರತದಿಂದ ಹೋಗಿದಂತ ಕೂಲಿಕಾರರಿಗೆ ಮೂರ್ ಮೂರ್ ಒಬ್ಬೊಬ್ಬರಿಗೆ ಮೂರ್ ಮೂರ್ ಎಕರೆ ಭೂಮಿಯನ್ನ ಕೊಟ್ಟು ಅವ್ರ ಜೊತೆ ದುಡಿದು ಅವ್ರ ಜೀವನವನ್ನ ಸಬಲೀಕರಣ ಮಾಡಿಸ್ತಾರೆ ಗಾಂಧೀಜಿ. ಆದ್ರೆ ಇಲ್ಲಿ ರೈತರಿಗೆ ತಲೆತಲಾಂತರದಿಂದ ಅವ್ರಿಗೆ ಭೂಮಿ ಬಂದಿದ್ರೆ ಆ ಭೂಮಿಯನ್ನ ಇವರು ಕಿತ್ಕೊಂಡು ಇವರು ಇವ್ರ ಮಕ್ಕಳು ಮೆರಿಬೇಕು. ಇವತ್ತು ರಾಜಕಾರಣಿಗಳು, ರಾಜಕಾರಣಿಗಳ ಮಕ್ಕಳು, ಅವ್ರ ಕುಟುಂಬದವರು ದೊಡ್ಡ ದೊಡ್ಡ ಬಾರ್ ಮಾಡ್ಬೇಕು, ದೊಡ್ಡ ದೊಡ್ಡ ಶಾಲೆಗಳು ಮಾಡ್ಬೇಕು. ಇವತ್ತು ಇವ್ರದ್ದು ಇವರ ಅರ್ಹತೆ ಇಷ್ಟು. ಇವತ್ತು ಅಗತ್ಯಕ್ಕಿಂತ ಹೆಚ್ಚು ಸಂಪತ್ತು ಹೊಂದಿದ್ರೆ ಅದು ಭ್ರಷ್ಟಾಚಾರ ಅಂತ ಹೇಳ್ತಾರೆ ಗಾಂಧೀಜಿ ರಾಷ್ಟ್ರವನ್ನ ಕಟ್ಟಕ್ಕೆ. ಆದ್ರೆ ಇವ್ರನ್ನ ಕೇಳಿ ಆ ರೀತಿ ಏನಾದ್ರು ಹೇಳಿದ್ರೆ, ಏ ಗಾಂಧಿ ಕಾಲ ಬೇರೆ, ಇವತ್ ಕಾಲ ಬೇರೆ. ಅದೇ ಕಾಲ, ಸೂರ್ಯ ಅವನೇ ಹುಡ್ತಾ ಇದ್ದಾನೆ, ಚಂದ್ರ ಅವನೇ ಮುಳುಗ್ತಾ ಇದ್ದಾನೆ, ಕಾಲ ಹೆಂಗ್ ಬೇರೆ ಬೇರೆ ಆಗ್ಬಿಡುತ್ತೆ. ನೀವು ಬದಲಾಯಿಸ್ಕೊಂಡ್ರೆ ನಿಮ್ಮ ಮೌಲ್ಯಗಳನ್ನ, ನಿಮ್ಮ ಮೌಲ್ಯಗಳನ್ನ ಬದಲಾಯಿಸ್ಕೊಂಡಿದ್ದೀರಾ ಅಂತ ಹೇಳಲ್ಲ, ಗಾಂಧೀಜಿ ಕಾಲ ಇವತ್ತು ಅರ್ಹತೆ ಇಲ್ಲ ಅಂತ ಹೇಳ್ತೀರಾ. ಯಾಕೆ ಅದೇ ಅದೇ ಗಾಂಧೀಜಿಯನ್ನ ಇವತ್ತು ಇಟ್ಕೊಂಡು ಕೈಯಲ್ಲಿ ಮಾ ಆ ಗಾಂಧೀಜಿ ಹೇಳಿದ ಮೌಲ್ಯಗಳನ್ನ ಹೇಳ್ತಾ ಸಂವಿಧಾನ ಇಟ್ಕೊಂಡು ನಿಮ್ಮ ಪಕ್ಷದಲ್ಲಿ ನಿಮ್ಮೆಲ್ರಿಗಿಂತ ಕಿರಿಯ ರಾಹುಲ್ ಗಾಂಧಿ ಓಡಾಡ್ತಾ ಇದ್ದಾರೆ. ಅಂದ್ರೆ ತತ್ವ ಸಿದ್ಧಾಂತ ಇದೆ ರಾಜಕೀಯ ಮಾಡಕ್ಕೆ. ನಿಮಗೆ ತತ್ವ ಸಿದ್ಧಾಂತ ಏನೂ ಇಲ್ಲ, ನೀವು ಬಂದಿರೋದು ಮಜಾವಾದಿಗಳು. ನಮ್ಮ ಸಂವಿಧಾನದಲ್ಲಿರುವಂತ ಯಾವುದೇ ವಿಚಾರವನ್ನ ಹೇಳಕ್ ಬಂದಿಲ್ಲ. ನೀವು ಹಂಗ್ ಹೇಳೋಂಗಿದ್ರೆ ನಮ್ಮ ಜನ ಎಲ್ಲ ಅಕ್ಷರಸ್ಥರಾಗ್ಬೇಕಾಗಿತ್ತು. ಅಕ್ಷರಸ್ಥರಾಗಿದ್ರೆ ನಿಮ್ಮನ್ನ ಅಮೆರಿಕದಲ್ಲಿ ಇವತ್ತು ಟ್ರಂಪ್ ಅಟ್ಟಾಡಿಸ್ತಾ ಇದಾರಲ್ಲ, ಟ್ರಂಪ್ನ ಜನ ಹಂಗ ಅಟ್ಟಾಡಿಸ್ತಾ ಇದ್ರು ಜನ. ಜನಕ್ಕೆ ಸಂವಿಧಾನ ಅಂದ್ರೆ ಏನು ಗೊತ್ತಿಲ್ಲ, ಯಾವ ಸೆಕ್ಷನ್ ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಅದನ್ನೆಲ್ಲ ಹೇಳಿ ತಿಳಿಸಿ ಹೇಳ್ಬೇಕಾಗಿತ್ತು, ಉಚಿತ ಶಿಕ್ಷಣ ಕೊಡ್ಬೇಕಾಗಿತ್ತು ಈ ರಾಜಕಾರಣಿಗಳು. ಆದ್ರೆ ಈ ರಾಜಕಾರಣಿಗಳು ಇವತ್ತು ಮಾಡ್ಕೊಂಡಿರೋದು ಉಚಿತ ಶಿಕ್ಷಣ ಕೊಡೋದಲ್ಲ, ಜನರಿಗೆ ಶಿಕ್ಷಣ ಕೊಡದೇ ಇರೋದಕ್ಕೆ ಅವರ ಶಾಲೆಗಳನ್ನ ತೆಗೆದು ಸರ್ಕಾರಿ ಶಾಲೆಗಳನ್ನ ವೀಕ್ ಮಾಡಿ ಅವ್ರ ಶಾಲೆಗಳಲ್ಲಿ ಮಿನಿಮಮ್ ಅಂದ್ರು ಅತಿ ಕಡು ಬಡವ ಅಂದ್ರು ಎರಡ್ ಲಕ್ಷ ಕೊಟ್ಟು ಸೇರ್ಕೋಬೇಕು. ಅದ್ರಲ್ಲಿ ಮೇಲ್ಕೋಟೆ ಮೇಲ್ದಾರಿಯಲ್ಲಿದೆ, ಅಲ್ಲಿ ಶಿಕ್ಷಣದ ಮಾಫಿಯಾ ತಾಂಡವವಾಡ್ತಾ ಇದೆ. ಅಲ್ಲಿ ಯಾರು ಗೊತ್ತಾ ಸಂಸದರು? ಇದೇ ಮಣ್ಣಿನ ಮಗ, ಮಣ್ಣಿನ ಮಗ ಕುಮಾರಸ್ವಾಮಿ. ಇನ್ನು ಈ ರೈತರ ಭೂಮಿಯನ್ನ ಕೆ I D B ಮೂಲಕ ಉದ್ದಿಮೆದಾರರಿಗೆ ಕೊಡಿಸ್ಬೇಕು ಅಂತ ಹೇಳಿ ಮಾಡಿದವ್ರು ಯಾರು ಅಂದ್ರೆ ಇದೇ ಕುಮಾರಸ್ವಾಮಿ. ಕಾಂಗ್ರೆಸ್ ಐವತ್ತು ಐವತ್ತ ಐವತ್ ಫಿಫ್ಟಿ ಫಿಫ್ಟಿ ಸರ್ಕಾರ ರಚಿಸ್ತೀವಿ ಅಂತ ಹೇಳಿ ಜೆಡಿಎಸ್ ಜೊತೆ ಹೊರಟಾಗ ಕುಮಾರಸ್ವಾಮಿ ಈ ತಿದ್ದುಪಡಿಯನ್ನ ಮಾಡ್ತಾರೆ. ಹದಿಮೂರು ಹದಿಮೂರು ಸೆಕ್ಷನ್ ಹದಿಮೂರನ್ನ ತಿದ್ದುಪಡಿ ಮಾಡಿ, ನಾನು ಈಗಾಗ್ಲೇ ಅದನ್ನ ಮೊದಲೇ ಹೇಳಿದೀನಿ, ಹದಿಮೂರನ್ನ ತಿದ್ದುಪಡಿ ತಿದ್ದುಪಡಿ ಮಾಡಿದ್ದಾರೆ ಇವತ್ತು. ಆದ್ರೆ ಕುಮಾರಸ್ವಾಮಿ ಇವತ್ತು ಹೇಳೋದೆಲ್ಲ ರೈತರ ಪರ ನಾನು ಇದ್ದೀನಿ ಅಂತ ಹೇಳಿ ಹದಿಮೂರನ್ನ ತಿದ್ದುಪಡಿ ಮಾಡಿ ಇವತ್ತು ಕೆ I D ಬಿಲಿ ಮೂಲಕ ಉದ್ದಿಮೆದಾರರಿಗೆ ಕಡಿಮೆ ವೆಚ್ಚದಲ್ಲಿ ಒಂದು ಭೂಮಿ ಸಿಗೋ ಹಾಗೆ ಮಾಡಿದ್ದಾರೆ. ಆದ್ರೆ ಕಿಕ್ ಬ್ಯಾಕ್ ಅನ್ನ ಇವ್ರು ಪಡ್ಕೊಳ್ತಾರೆ. ಇವತ್ತು ಕೆ I D ಬಿಲ್ಲಿ ಇವತ್ತು ರೈತರು, ನನಗೆ ಮುಖಂಡರು ಕೇಳ್ತಾ ಇದ್ರು, ರೈತರ ಮುಖಂಡರು, ಕೆ I D ಬಿಲ್ಲಿರೋ ಎಲ್ಲ ಭೂಮಿಯನ್ನು ಉದ್ದಿಮೆದಾರರು ಬಳಸಿದಾರ? ಹಾಗಾದ್ರೆ ಅದು ರಿಯಲ್ ಎಸ್ಟೇಟ್ ಬಳಕೆ ಆಗಿಲ್ವಾ? ನೀವೇ ನೀವು ಅದಕ್ಕೆ ಚಾಲೆಂಜ್ ತಗೊಳ್ತೀರಾ? ಈ ಚಾಲೆಂಜ್ ಅನ್ನ ರಿಯಲ್ ಎಸ್ಟೇಟ್ಗೆ ಎಲ್ಲೂ ನಮ್ಮ ಭೂಮಿ ಬಳಕೆ ಆಗಿಲ್ಲ, ಕೆ I D B ಅಂತ ತೆಗೆದುಕೊಂಡ ಭೂಮಿ ಅಂತ, ಅದನ್ನ ನೀವು ತನಿಖೆಗೆ ಒಳಪಡಿಸ್ತೀರಾ? ಯಾಕೆ ಬೇಕು? ರಾಹುಲ್ ಗಾಂಧಿನೇ ಹೇಳಿದ್ಮೇಲೆ, ನಿಮ್ಮ ಹೈಕಮಾಂಡೇ ಹೇಳಿದ್ಮೇಲೆ ಅದನ್ನ ಯಾಕೆ ಕೊಡ್ಬೇಕಾಗಿತ್ತು? ರೈತರ ಹತ್ರ ತೆಗೆದುಕೋಬೇಕು ಅವನು ಉದ್ದಿಮೆದಾರ ಅಂದ್ರೆ. ಅಷ್ಟೊಂದು ಭೂಮಿನ ನೀವು ಕೊಟ್ಟಿದ್ದೀರಾ ಅಂದ್ರೂ ಈಗ್ಲೂ ಸಹ ನಮ್ಮ ನಮ್ ನಮ್ ಜನ ಒಂದು ಕೆಲಸ ಇಲ್ಲದೆ ಯಾಕೆ ಒದ್ದಾಡ್ತಾ ಇದ್ದಾರೆ ಅಂದ್ರೆ ಎಲ್ಲವೂ ರಾಜಕಾರಣಿಗಾಗಿ, ರಾಜಕಾರಣಿಯಿಂದ ರಾಜಕಾರಣಿಗೋಸ್ಕರ ರಾಜಕಾರಣಿಗೆ ಎಂಡ್ ಆಗ್ಬೇಕು, ಅವ್ರ ಕುಟುಂಬದಲ್ಲೇ ಎಂಡ್ ಆಗ್ಬೇಕು, ಅವ್ರ ಕುಟುಂಬದವರೇ ನೆಕ್ಸ್ಟ್ ರಾಜಕಾರಣಿ ಆಗ್ಬೇಕು. ಇದು ರಾಜಕಾರಣಿಗಳು ಹೆಣೆದಿರುವಂತಹ ವ್ಯೂಹ. ಈ ವ್ಯೂಹಕ್ಕೆ ಇವತ್ತು ಒಬ್ಬರ ರೈತ ಒಬ್ಬ ರೈತ ವಿಷದ ಅನ್ನವನ್ನ ತಿಂದಿದ್ದಾನೆ. ಇವರು ರೈತರು ಸಾಯ್ತಾ ಇದ್ರೆ ನೀವು ಸೋತೆ ಅಂತ ಸತ್ರೆ ಇನ್ನೊಂದಷ್ಟು ಹೆಣಗಳನ್ನ ಬೀಳಿಸ್ತಾರೆ. ಅಂತಹ ಒಂತಹ ಕಲ್ಲೆ ಕಲ್ಲು ಹೃದಯ ಇರುವಂತಹ ರಾಜಕಾರಣಿಗಳು ಇವರು. ಆದ್ರೆ ನೀವು ಸಂಘಟಿತರಾಗಿ ಹೋರಾಟ ಮಾಡಿದಾಗ ಮಾತ್ರನೇ ಇವ್ರನ್ನ ಬಗ್ಸಕ್ ಸಾಧ್ಯ. ಹೋಗಿ ಇವರ ಮುಖಂಡರನ್ನ ಹಿಡೀರಿ. ಇವ್ರ ಮುಖಂಡರು ಖರ್ಗೆ ಬರ್ತಾರೆ ಇಲ್ಲಿಗೆನೆ. ಖರ್ಗೆ ಅವರು ರಾಹುಲ್ ಗಾಂಧಿಗೆ ಆಪ್ತರಾಗಿದ್ದಾರೆ. ಅವ್ರ ಮೂಲಕ ಅವ್ರ ವಿಷಯಗಳನ್ನ ಮುಟ್ಟಿಸಿ. ಹುಡುಕಿದ್ರೆ ದೇವ್ರು ಸಿಗ್ತಾನೆ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಸಿಗಲ್ಲ ನಿಮ್ಗೆ ರೈತರಿಗೆ. ನಾವು ನಮ್ಮ ಚಾನೆಲ್ ಮೂಲಕ ಹೇಳ್ತಾ ಇದ್ದೀವಿ. ಚಾನೆಲ್ ಇಲ್ಲಿ ಇವತ್ತು ಕನ್ನಡದಲ್ಲಿ ಹೇಳೋದು ಸಹ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಆಗುತ್ತೆ. ಯಾರು ನೋಡ್ಬೇಕು ಅಂದ್ರೂ ಟ್ರಾನ್ಸ್ಲೇಟ್ ಆಗುತ್ತೆ. ಈ ರೀತಿ ರೈತರ ಭೂಮಿಯನ್ನ ಮೊದ್ಲಿಗೆ ಈ ಈ ಇದನ್ನ ವೀಕ್ ಮಾಡಿದವ್ರು ಯಾರು ಅಂದ್ರೆ ಕೆ I D B ಅನ್ನ ತಂದು ಕುಮಾರಸ್ವಾಮಿ ವೀಕ್ ಮಾಡಿದ್ರು. ನಂತರ ವೀಕ್ ಮಾಡಿದವ್ರು ಯಾರು ಅಂದ್ರೆ ಇವತ್ತಿಗೆ ಎಷ್ಟು ಏಯ್ಟಿ ಪ್ಲಸ್ ಆಗಿರುವಂತಹ ಯಡಿಯೂರಪ್ಪ ಅವ್ರಿಗೆ ಅತಿ ಆಸೆ ಬಂದ್ಬಿಡ್ತು, ಭೂ ಸುಧಾರಣೆ ಕಾಯ್ದೆನ ರದ್ದು ಮಾಡ್ಬಿಟ್ರು. ನಂತರ ಬೊಮ್ಮಾಯಿ ಬೊಮ್ಮಾಯಿ ಕೃಷಿ ಕಾನೂನನ್ನೇ ರದ್ದು ಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾರ್ಯಾರು ಎಲ್ಲ ಮಾರ್ವಾಡಿಗಳ ಭೂಮಿಯನ್ನ ಖರೀದಿ ಮಾಡ್ತಾ ಇದ್ದಾರೆ. ರಾಜಕಾರಣಿಗಳಿಗೆ ಕಿಕ್ ಬ್ಯಾಕ್ ಸಿಗ್ತಾ ಇದೆ. ಒಂದ್ ಒಂದ್ ಏರ್ಪೋರ್ಟ್ಗೆ ಸಾಕಾಗಲ್ಲ ಅಂತ ಹೇಳಿ ಎರಡೆರಡು ಏರ್ಪೋರ್ಟ್ ಬೇಕಂತ ಇವ್ರಿಗೆ. ಇವತ್ತು ಎರಡು ಎರಡು ಏರ್ಪೋರ್ಟ್ಗೆ ಒಂದೊಂದ್ ಕಡೆ ಐನೂರು ಎಕರೆ ಭೂಮಿಯನ್ನ ವಶಪಡಿಸ್ಕೋತಾರೆ. ನೀವು ತಿನ್ನ ಫಲವತ್ತಾದ ಭೂಮಿಯನ್ನ ನೀವು ವಶಪಡಿಸ್ಕೊಂಡು ಏರ್ಪೋರ್ಟ್ ಮಾಡಿ ಅದಕ್ಕೆ ಸಿಮೆಂಟ್ ಹಾಕ್ಬಿಟ್ರೆ ಅದು ಭೂಮಿ ಮುಂದೆ ಬಿತ್ತಕ್ಕಾಗತ್ತಾ, ಉತ್ತಕ್ಕಾಗುತ್ತಾ? ಈಗ ನೀವು ಕಟ್ಟಿರೋ ಭೂಮಿಯನ್ನೆಲ್ಲ ಒಡೆದು ಮುಂದೆ ಮತ್ತೆ ಆಹಾರ ಭದ್ರತೆಯನ್ನ ಕೊಡ್ಬೇಕಾಗುತ್ತೆ. ಯಾಕೆ ಈ ರಾಜಕಾರಣಿಗಳಿಗೆ ಇದೆಲ್ಲ ಗೊತ್ತಾಗ್ತಾ ಇಲ್ಲ? ಈಗಿರೋ ರಾಜಕಾರಣಿಗಳಿಗೆ ಎಲ್ರಿಗೂ ಫಿಫ್ಟಿ ಪ್ಲಸ್ ಆಗಿರೋರೇ ಇರೋದು. ಇನ್ನೆಷ್ಟು ವರ್ಷ ಬದುಕ್ತಾರೆ ಇವರೆಲ್ಲ? ಇಷ್ಟೊಂದು ಇಷ್ಟೊಂದು ಭೂ ಮಾಫಿಯಾ ಮಾಡ್ತಾ ಇದಾರಲ್ಲ. ಒಬ್ಬೊಬ್ಬ ರಾಜಕಾರಣಿ ಮೂಡಾದಲ್ಲಿ ಮೂಡಾದಲ್ಲಿ ನೂರಕ್ಕಿಂತ ಕಡಿಮೆ ಸೈಟ್ ಅನ್ನ ಹೊಂದಿಲ್ಲ ಅಂತ ಹೇಳ್ತಾರೆ.
ಜಿ ಟಿ ದೇವೇಗೌಡರು ಇವ್ರನ್ನ ಹೊಗಳಿದ ತಕ್ಷಣ ಅವ್ರ ಹತ್ರ ಸೈಟೇ ಇಲ್ಲ ಅಂದ್ಬಿಡ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸೈಟ್ ಇಲ್ವಾ? ಜಿ ಟಿ ದೇವೇಗೌಡರ ಹತ್ರ ಸೈಟ್ ಇಲ್ವಾ? ಅವ್ರ ಮಗನ ಹತ್ರ ಸೈಟ್ ಇಲ್ವಾ? ನಿಮ್ಮ ಆಪ್ತ ನಿಮ್ ಹೆಸರನ್ನೇ ಚೇಂಜ್ ಮಾಡ್ಸಕ್ ಹೋಗಿದ್ರಲ್ಲ, ಪ್ರಿನ್ಸಿಪ್ ಪ್ರಿನ್ಸಸ್ ರಸ್ತೆಗೆ ಸಿದ್ದರಾಮಯ್ಯ ರಸ್ತೆ ಅಂತ ಹೇಳಿ, ಅವ್ರ ಹತ್ರ ಸೈಟ್ ಇಲ್ವಾ? ಎಷ್ಟ್ ಸೈಟ್ ಇದೆ ಅವ್ರ ಹತ್ರ? ಯಾಕೆ ಇವೆಲ್ಲ ಇವೆಲ್ಲ ತನಿಖೆ ಆಗಲ್ಲ? ನನ್ನ ಮೇಲೆ ನನ್ನ ಮೇಲೆ ರಾಜ್ಯಪಾಲರು ದ್ವೇಷ ಸಾಧಿಸ್ತಾರೆ ಅಂತ ಹೇಳ್ತೀರಾ. ನೀವು ಕ್ಲೀನ್ ಆಗಿದ್ರೆ, ಕ್ಲೀನ್ ಹ್ಯಾಂಡ್ ಆಗಿದ್ರೆ ನೀವು ರಾಜ್ಯಪಾಲರನ್ನ ಇವತ್ತು ಸ್ಟಾಲಿನ್ ಕೇಳ್ತಿದ್ರಲ್ಲ ಅಂತ ಕೇಳ್ಬೋದಿತ್ತು. ಸ್ಟಾಲಿನ್ ಯಾಕೆ ಕೇಳ್ತಾ ಇದಾರೆ? ಅವ್ರ ರಾಜ್ಯವನ್ನ ಎಲ್ಲೂ ಭ್ರಷ್ಟಾಚಾರ ರಹಿತ ಮಾಡಕ್ಕ ಸಾಧ್ಯ ಇಲ್ಲ ಇಲ್ದಿದ್ರು ಒಂದು ಮಟ್ಟಕ್ಕಾದ್ರೂ ಕಡಿಮೆ ಇರ್ಬೇಕು ಭ್ರಷ್ಟಾಚಾರ. ಅಷ್ಟು ಮಟ್ಟಕ್ಕೆ ಲೂಟ್ ಮಾಡ್ತಾ ಇದ್ದೀರಲ್ಲ. ಈ ಹಿಂದೆ ಯಾವ ರಾಜನೂ ಇಷ್ಟೊಂದು ಲೂಟ್ ಮಾಡಿಲ್ಲ. ಹಿಂದೆ ಮುಸ್ಲಿಮರು ಬಂದ್ರು ಅವರು ನಮ್ಮ ದೇಶವನ್ನ ಲೂಟ್ ಮಾಡ್ಬಿಟ್ರು ಅಂತ ಹೇಳ್ತೀರಲ್ಲ, ನೀವು ಮಾಡ್ತಾ ಇರೋದು ಲೂಟಿ ಅಲ್ವಾ? ಅದು ಎರಡೂ ಪಕ್ಷಗಳು, ಮೂರು ಪಕ್ಷ, ಎರಡೂ ಅಲ್ಲ. ಕುಮಾರಸ್ವಾಮಿ ಹದಿಮೂರು ಹದಿಮೂರನೇ ಸೆಕ್ಷನ್ ನ ಚೇಂಜ್ ಮಾಡಿದ್ರು. ಮೊದ್ಲಿಗೆ ಲೂಟಿಗೆ ಅವರೇ ಶರ ಬರ್ದ್ರು. ಇವತ್ತು ಅವರು ಎಲ್ಲ ಈ ಇಡೀ ಏನು ರಾಮನಗರನೇ ಕೊಟ್ರು ಮನೆ ಕಟ್ಬಿಡ್ತಾರೆ, ಇಡೀ ಜಿಲ್ಲೆ ಕೊಟ್ರು ಮನೆ ಮನೆ ಕಟ್ಕೋತಾರೆ. ಅವ್ರ ಚಿಕ್ಕಮ್ಮ ಕೊಟ್ಬಿಟ್ರಂತೆ. ಕುಮಾರಸ್ವಾಮಿ ಅವರ ತಂದೆ ಅವರ ಅಜ್ಜಿ ಸೀಬೆಕಾಯಿ ಮಾರ್ತಿದ್ರು ಅಂತ ಹೇಳ್ತಾರೆ. ಅಲ್ಲಿ ಹೋದ್ರೆ ಸೀಬೆಕಾಯಿ ಮಾರ್ತಾ ಸೀಬೆಕಾಯಿ ಮಾರ್ತಾನೆ ಸತ್ತು ಹೋದ್ರು ಅವ್ರ ಅಜ್ಜಿ ಅಂತ ಹೇಳ್ತಾರೆ. ಆದ್ರೆ ಕುಮಾರಸ್ವಾಮಿ ಇವತ್ತು ವಿಶ್ವದ ಅತಿ ದೊಡ್ಡ ಶ್ರೀಮಂತ. ಹೇಗಿದೆ ಈ ಮಿರಾಕಲ್? ನಮಗೆಲ್ಲ ಆಗಲ್ಲ, ಕೇವಲ ರಾಜಕಾರಣಿಗಳಿಗೆ ಮಾತ್ರ ಆಗ್ತಾ ಇರುತ್ತೆ. ರಾಜಕಾರಣಿಗಳು ಈ ಕುಮಾರಸ್ವಾಮಿ ಇವತ್ತು ಗೋಮಾಳವನ್ನ ಎಷ್ಟು ನುಂಗಿದ್ದಾರೆ? ಒಂದೇ ಒಂದು ಆ ಗೋಮಾಳ ಮೊದ್ಲೆಲ್ಲರೂ ಹೇಳಿದ್ದು ಹದ್ನಾಲ್ಕು ಎಕರೆ ಅಂತ, ನಲ್ ನಂತರ ಹೇಳಿದ್ದು ಎಪ್ಪತ್ತೆರಡು ಎಕರೆ ಅಂತ. ಇವತ್ತು ತನ್ನ ಎಪ್ಪತ್ತೆರಡು ಎಕರೆ ಇನ್ನೂ ಸರ್ಕಾರ ಬಿಡಿಸ್ಕೊಳಕ್ ಆಗಿಲ್ಲ. ಎಲ್ಲವೂ ಅವ್ರ ಪರ ಆಗುತ್ತೆ. ಒಂದ್ ಕೋರ್ಟಲ್ಲಿ ಸ್ಟೇ ತರ್ತಾರೆ, ಇನ್ನೊಂದ್ ಕೋರ್ಟ್ಗೆ ಹೋಗ್ತಾರೆ. ಆದ್ರೆ ಈ ರೈತ ನನ್ನ ಭೂಮಿನ ಬಿಡ್ಬಿಡಿ ಬಿಟ್ಬಿಡಿ ಅಂತ ವಿಷ ಕುಡಿಬೇಕಾಗುತ್ತೆ. ನೀವ್ ಯಾರಾದ್ರೂ ವಿಷ ಕುಡ್ದಿದ್ದೀರಾ? ವಿಷ ಕುಡ್ದಿದ್ದೀರಾ? ನಿಮ್ ತಂದೆ ತಾಯಿ ನಿಮ್ಮನ್ ಸಾಕಕ್ ವಿಷ ಕುಡಿದ್ರ ಯಾವತ್ತಾದ್ರು ಕುಡ್ದಿದಾರಾ? ಕುಮಾರಸ್ವಾಮಿ ಅವರೇ, ನೀವಂತೂ ಹುಟ್ಟು ಹುಟ್ಟು ಚಿನ್ನ ಸ್ಪೂನ್ ಅಲ್ಲಿ ಹುಟ್ಟಿದೀರಾ, ನಿಮಗ್ ಗೊತ್ತಿಲ್ಲ. ಪಾಪ ನೀವು ನಿಮ್ ತಂದೆ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ರು. ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ನಮ್ಮಮ್ಮ ಅನ್ನನೇ ಇಟ್ಟಿರ್ಲಿಲ್ಲ, ನಮ್ಗೆ ಅನ್ನ ಇರ್ಲಿಲ್ಲ ಅಂತ ಹೇಳಿ. ಮುಖ್ಯಮಂತ್ರಿಗಳೇ, ನಿಮಗೆ ಇವತ್ತು ಬಡತನ ಗೊತ್ತಿದೆ. ನಿಮ್ಮ ಎಲ್ಲಾ ನಿಮ್ಮ ಎಲ್ಲಾ ಕುಟುಂಬದವರು ಏನೋ ಶ್ರೀಮಂತರಾಗಿರಲ್ಲ, ನಿಮ್ಗೆ ಬಡತನ ಗೊತ್ತಿದೆ. ಆದ್ರೆ ಈ ರೈತನ ಕಷ್ಟ ನಿಮ್ಗೆ ಗೊತ್ತಾಗಲ್ವಾ? ನೀವು ಈ ಕುರ್ಚಿಗೆ ಅಂಟ್ಕೊಂಡಿರ್ಲಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ಗೆ ಮುಖ ಕೊಡ್ದಂಗೆ ಹೇಳ್ಬೋದಿತ್ತು. ಡಿ ಕೆ ಶಿವಕುಮಾರ್, ನಾವು ಬರ್ದ್ಕೊಟ್ಟಿದೀವಿ, ನೀವು ನಿಮ್ಮ ಜಮೀನನ್ನೆಲ್ಲ ಹಿಂಗೆ ಭೂಮಿನ ಕಿತ್ಕೊಳಕ್ ಬರಲ್ಲ, ನಾನು ಆ ಕಾನೂನನ್ನ ರದ್ದು ಮಾಡ್ತೀನಿ ಹದಿಮೂರನ್ನ. ಯಾಕೆ ಹೇಳ್ತಿಲ್ಲ? ಕೃಷಿ ಕಾನೂನನ್ನ ನೀವ್ ಯಾಕೆ ರದ್ದು ಮಾಡಲ್ಲ? ಎಸ್ ಇನ್ನೆಷ್ಟು ಹೆಣಗಳನ್ನ ಉರುಳಿಸ್ಬೇಕಂತಿದ್ದೀರಾ? ನಮ್ಮ ರೈತರ ಹೆಣಗಳ ಮೇಲೆ ನಿಮ್ಮ ಸಾಮ್ರಾಜ್ಯವನ್ನ ಕಟ್ಬೇಕಂತಿದ್ದೀರಾ? ಏನು?
ಇನ್ನಾದ್ರೂ ಹೈಕಮಾಂಡ್ ಮಧ್ಯ ಪ್ರವೇಶಿಸ್ಲಿ. ಯಾಕಂದ್ರೆ ಇನ್ನು ಇವ್ರ ಇವರೆಲ್ಲ ಬಿಜೆಪಿ ಅವ್ರ ಹೈಕಮಾಂಡ್ಗೂ ನೈತಿಕತೆ ಇಲ್ಲ, ಅವ್ರಿಗಂತೂ ಏನೇನೂ ಇಲ್ಲ. ಐವತ್ತು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಸಿಲಿಂಡರ್ ಜಾಸ್ತಿ ಏನೋ ಅದೊಂದು ಜುಜುಬಿ ಬೆಲೆನಾ, ಐವತ್ತು ರೂಪಾಯಿ ಜುಜುಬಿ ಅಂತ ಹೇಳ್ತಾರೆ. ನೀವೆಲ್ಲ ರಾಜಕಾರಣಿಗಳು ಇದ್ದೀರಲ್ಲ, ಬೆಂಗಳೂರಲ್ಲಿ ನಾನು ಒಂದು ಸ್ಟೋರಿ ಹಾಕಿದೀನಿ, ಸೀತೆ ಇಲ್ಲಿ ಇಲ್ಲಿ ಬೆಂಗಳೂರು ಬಂದು ವನವಾಸ ಪಡ್ತಾ ಇದ್ದಾಳೆ ಅಂತ. ಹಿಂದೆ ರಾಜ ಆಗಿದ್ರೆ ಆ ರೀತಿ ಅವ್ನ್ ಕಿವಿಗ್ ಬಿದ್ದಿದ್ರೆ ಮಾರು ವೇಷದಲ್ಲಿ ಹೋಗಿ ಆದ್ರೂ ಆಕೆಯನ್ನು ನೋಡಿ ಸಹಾಯ ಮಾಡ್ತಾ ಇದ್ದ. ನೀವೆಲ್ಲ ರಾಜಕಾರಣಿಗಳಿದ್ದೀರಲ್ಲ, ಸೀತೆ ಬೆಂಗಳೂರಲ್ಲಿ ಬದುಕಕ್ಕಾಗದೆ ನಾಳೆ ಬೆಂಗಳೂರು ಬಿಡ್ತಾ ಇದ್ದಾಳೆ. ಆದ್ರೆ ನೀವ್ ಯಾವ್ದಾದ್ರೂ ರಾಜಕಾರಣಿಗಳು ನಿಮ್ಮ ನಿಮ್ಗೆ ಎಷ್ಟೊಂದು ಜನ ಇರ್ತಾರಲ್ಲ ಅಸಿಸ್ಟೆಂಟ್ಸ್, ಒಬ್ರನ್ನ ಕಳ್ಸಿ ಆದ್ರೂ ಆಕೆಗೆ ಸಹಾಯ ಮಾಡಿಸ್ಬೋದು. ಯಾರಿಗೂ ಏನು ಮಾಡಲ್ಲ ನೀವು. ನೀವು ಮಾಡ್ಕೊಳ್ಳೋದೆಲ್ಲ ನಿಮ್ಮ ಮನೆ, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಿಮ್ ಸೊಸೆ, ನಿಮ್ಮ ಅಳಿಯ, ಇವ್ರಿಗೆ ಮಾಡ್ತಾ ಇರ್ತೀರ ನೀವು. ನಮಗೆ ನಮ್ಮ ರಾಜ್ಯದ ಏನು ಒಂದು ತೆರಿಗೆ ಹಣವನ್ನ ಗೃಹ ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಯೋಜನೆಗಳಿಗೆ ಕೊಟ್ಟಿದ್ದನ್ನ ನಾವು ಬಿಟ್ಟಿ ಕೊಟ್ಟಿದೀವಿ, ನಾವು ಜನರಿಗೆ ಫ್ರೀ ಕೊಡ್ತಾ ಇದೀವಿ. ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು, ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು ಫ್ರೀ ಕೊಡ್ತಾ ಇದೀವಿ ಅಂತ. ಏನ್ ಫ್ರೀ ಕೊಡ್ತಾ ಇದೀರಾ? ನಿಮ್ ಮನೆಯಿಂದ ತಂದು ಕೊಟ್ಟಿದ್ದೀರಾ? ನಿಮ್ ಕುಟುಂಬದಿಂದ ತಂದು ಕೊಟ್ಟಿದ್ದೀರಾ? ನಿಮ್ ಪಿತ್ರಾರ್ಜಿತ ಆಸ್ತಿಯನ್ನ ಮಾರಿ ತಂದು ಕೊಟ್ಟಿದ್ದೀರಾ? ಇಲ್ಲ. ರಾಜ್ಯದ ಜನ ತೆರಿಗೆ ಕಟ್ಟಿದ್ದಾರೆ. ಆ ತೆರಿಗೆಯಲ್ಲಿ ಯಾವ ಯಾವ್ದಕ್ಕೆ ಎಷ್ಟೆಷ್ಟು ಅಂತ ಹೇಳಿ ಅಲಾಟ್ ಮಾಡ್ಬೇಕಾಗುತ್ತೆ. ನಮ್ಮ ತೆರಿಗೆ ದುಡ್ಡನ್ನ, ಹಣವನ್ನ ಮೋದಿ ಗಂಟು ಕಟ್ಟಿಟ್ಕೊಂಡಿದ್ದಾರೆ. ಅಲ್ಲಿ ಯಾಕೆ ಕೇಳಕ್ಕಾಗಲ್ಲ ನಿಮ್ಗೆ? ಅವ್ರನ್ನ ಹೋಗಿ ಯಾಕೆ ಕೇಳಕ್ಕಾಗಲ್ಲ? ಜನರು ಕೊಟ್ರೆ ಬಿಟ್ಟಿ ಅಂತ ಹೇಳ್ತೀರಾ. ನೀವು ಬಿಟ್ಟಿ ಕೊಟ್ಟಿಲ್ಲ ಯಾವ್ದನು. ಕಲ್ಯಾಣ ರಾಜ್ಯದಲ್ಲಿ ಕೊಡ್ಬೇಕಾದನ್ನ ಕೊಟ್ಟಿದ್ದೀರಾ. ನೀವು ಕೊಡಕ್ಕಾಗ್ಲಿಲ್ಲ ಅಂದ್ರೆ ಹೋಗಿ ಬೇರೆಯವ್ರು ಬರ್ತಾರೆ, ಕೊಡ್ತಾರೆ. ರಾಹುಲ್ ಗಾಂಧಿ ಅಪಾಯಿಂಟ್ ಮಾಡ್ತಾರೆ ಮಾಡೋಂತ ಅರ್ಹತೆ ಇರೋರ್ನ. ನೀವೆಲ್ಲ ರಾಹುಲ್ ಗಾಂಧಿ ಅವರ ಮೌಲ್ಯಗಳನ್ನ ಉಳಿಸ್ಕೊಂಡ್ರೆ ಮಾತ್ರ ಒನ್ ನೇಷನ್ ಒನ್ ಎಲೆಕ್ಷನ್ ಇಂದ ತಪ್ಪಿಸ್ಕೊಳ್ತೀರಾ. ಇಲ್ಲ ಅಂದ್ರೆ ನಿಮ್ಮ ರಾಜಕಾರಣದ ಹೆಸರೇ ಹೇಳ ಹೆಸರಿಲ್ದೆ ಹೊಟ್ಟೋಗುತ್ತೆ. ರೈತರನ್ನ ಅಯ್ಯೋ ಅನ್ಸಿರೋದು ಕಣ್ಣೀರು ನಿಮ್ಮನ್ನ ಸುಮ್ನೆ ಬಿಡಲ್ಲ. ಆದ್ರಿಂದ ಎಚ್ಚೆತ್ಕೊಳ್ಳಿ. ನಮ್ಮ ರೈತರ ಜಮೀನನ್ನ ಕೈ ಹಿಡಿಬೇಡಿ. ನಮ್ಮ ಜನ್ ರೈತರ ಜಮೀನನ್ನ ಭೂ ಭೂ ಒಂದು ಮಾತಿದೆ, ಗಾದೆ ಮಾತು, ಹೆಣ್ಣು ಹೊನ್ನು ಮಣ್ಣು, ಈ ಮೂರು ವಿಷಯಕ್ಕೆ ತೀರಾ ಅತಿರೇಕಕ್ಕೆ ಹೋಗ್ಬಾರ್ದು. ಈ ಅತಿರೇಕ ಮೋದಿನೂ ಮುಟ್ಟಾಯ್ತು, ನೀವು ಮುಟ್ತಾ ಇದ್ದೀರಾ. ಯಾವ್ದೂ ಒಳ್ಳೇದಕ್ಕಲ್ಲ ಅನ್ಸುತ್ತೆ. ಯಾಕಂದ್ರೆ ಮೊನ್ನೆ ತಾನೇ ಮಲೇಷ್ಯಾದಲ್ಲಿ ನೋಡಿದೀರಾ ಏನಾಗಿದೆ ಅಂತ ಹೇಳಿ. ನೀವು ಅತಿರೇಕಕ್ಕೆ ಭೂಮಿಯನ್ನ ಅಗಿತಾ ಇದ್ರೆ ಭೂಮಿ ಸಹಿಸಲ್ಲ. ನೀವು ಹೇಗೆ ರಾಜಕೀಯ ಮಾಡ್ತಿರ್ತೀರಲ್ಲ, ಭೂಗರ್ಭದಲ್ಲೂ ಸಹ ಎಲ್ಲವೂ ನಡೀತಾ ಇರ್ತದೆ. ಅದನ್ನ ಎಷ್ಟು ತಾ ಎಷ್ಟು ತಾನೇ ನಿಮ್ಮ ಅತ್ಯಾಚಾರಗಳನ್ನ ಭೂಮಿ ಸಹಿಸುತ್ತೆ. ಆದ್ರಿಂದ ಈ ರೈತರ ಭೂಮಿಯ ವಿಷಯಕ್ಕೆ ಹೋಗೋ ಬದಲು ಈ ಭೂ ಬ್ಯಾಂಕ್ ಅಲ್ಲಿ ಎಷ್ಟಿಟ್ಟಿದ್ದೀರಾ ಭೂಮಿಯನ್ನ, ಯಾರ್ಯಾರಿಗೆ ಭೂ ಅಲ್ಲಿ ಯಾವುದೇ ಭೂಮಿ ರಿಯಲ್ ಎಸ್ಟೇಟ್ಗೆ ಬಳಕೆ ಆಗಿಲ್ಲ ಅನ್ನೋ ಒಂದನ್ನ ಶ್ವೇತಪತ್ರವನ್ನ ಹೊರಡಿಸಿ ರಾಜ್ಯದ ಜನರಿಗೆ ತಿಳಿಸಿ. ನಿಮ್ಮನ್ನ ಏ ಹಿಂದೆ ರಾಜಕಾರಣಿಗಳು ಹೇಳ್ತಾ ಇದ್ರು ಎಲೆಕ್ಷನ್ ಮುಂಚೆ, ನೀವೇನ್ ಮಾಡಿಲ್ಲ ರೀ ನಮ್ಗೆ ಅಂತ ಹೇಳಿದ್ರೆ ಯಾರಿಗೋ ಇಟ್ಕೊಂಡು ಹೊಡೆಯಕ್ಕೆ ಹೋಗೋದು. ಡಿ ಕೆ ಶಿವಕುಮಾರ್ ಅದ್ರಲ್ಲಿ ಮೊದಲನೇ ಕೈ. ಹಿಂದೆ ರಿಪೋರ್ಟರ್ ಒಬ್ರಿಗೆ ಹೊಡೆದ್ರು ಅಂತ ಹೇಳಿ ಒಂದು ಚಾನಲ್ ಇಡೀ ದಿನ ಪ್ರಸಾರ ಮಾಡಿದ್ರು, ಏನು ಪ್ರಯೋಜನ ಆಗ್ಲಿಲ್ಲ. ಯಾಕಂದ್ರೆ ಜನಕ್ಕೆ ಅವ್ರದೇ ನೂರ್ ಕಷ್ಟ ಇರುತ್ತೆ, ರಿಪೋರ್ಟರ್ಗೆ ಏನ್ ಮಾ ಏನಕ್ಕೆ ಯಾಕೆ ಬೈದ್ರು ಅನ್ನೋದೇ ಗೊತ್ತಿಲ್ಲ. ಯಾಕಂದ್ರೆ ಯಾಕಂದ್ರೆ ನಾವು ಅವ್ರನ್ನ ಪೂರ್ಣ ಅಕ್ಷರಸ್ಥರನ್ನಾಗಿ ಮಾಡಿಲ್ಲ. ಅವ್ರಿಗೆ ಬಾಸ್ಗಳಂದ್ರೆ ಡಿ ಬಾಸ್ ಆಗುತ್ತೆ. ಇವತ್ತು ಡಿ ಬಾಸ್ ಒಬ್ರನ್ನ ಕೊಲೆ ಮಾಡಿ ಬಂದ್ರು ಅವ್ರ ಇಂಟರ್ವ್ಯೂ ನೋಡ್ಬೇಕು. ಇದು ನಮ್ಮ ಮೌಲ್ಯ, ನಾವು ನಮ್ಮ ಸಮಾಜಕ್ಕೆ ಕಲ್ಸಿರೋದು. ಯಾರನ್ನ ನೋಡ್ಬೇಕು ನಾವು? ಗಾಂಧೀಜಿ ನೋಡ್ಬೇಕು. ಗಾಂಧೀಜಿ ಹೇಳಿದ್ರಲ್ಲ, ನಿಮ್ಮ ಹತ್ರ ಹೆಚ್ಚುವರಿಯಾಗಿ ನೀವು ನಿಮ್ಗೆ ಅಗತ್ಯಕ್ಕಿಂತ ಹೆಚ್ಚಿಟ್ಕೊಂಡ್ರೆ ನೀವೆಲ್ಲ ಭ್ರಷ್ಟಾಚಾರಿಗಳು. ಎಲ್ಲ ಎಲ್ಲ ಮೂರು ಪಕ್ಷದಲ್ಲಿ ಇರೋ ಇರೋರೆಲ್ಲ ಭ್ರಷ್ಟಾಚಾರಿ ಭ್ರಷ್ಟಾಚಾರಿಗಳು. ಅವ್ರು ಕೇಳ್ತಾ ಇದಾರೆ, ಹಾಗಾದ್ರೆ ನಾವು ರಾಜಕಾರಣ ಮಾಡಕ್ ಆಗುತ್ತಾ ಅಂತ. ನಿಮ್ಮನ್ನ ಯಾರು ದಮ್ಮಯ್ಯ ದತ್ತಯ್ಯ ಅಂತ ಹೇಳಿರೋದು ರಾಜಕಾರಣ ಮಾಡಿ ಅಂತ? ಹೋಗಿ, ನೀವು ಮಾಡಕ್ಕಾಗಲ್ಲ ಅಂದ್ರೆ ಹೋಗಿ, ಹಾನೆಸ್ಟ್ ಆಗಿ ಮಾಡಕ್ಕಾಗಲ್ಲ ಅಂದ್ರೆ ಹೋಗಿ, ಕಳ್ತನದಲ್ಲಿ ಮಾಡ್ಬೇಡಿ. ನಿಮ್ ಜೊ ನಿಮ್ ಜೊತೆ ಇರೋರು ಯಾರಿಗೂ ಸುಶಿಕ್ಷಿತರನ್ನ ನೀವು ಕ್ರಿಯೇಟ್ ಮಾಡಲ್ಲ. ಇವತ್ತು ಟ್ರಂಪ್ನ ಅಮೆರಿಕದ ಜನ ಹೊಡ್ಸ್ ಹೊಡೆದು ಓಡ್ಸೋಕೆ ರೆಡಿ ಆಗಿದ್ದಾರೆ, ಆ ಮಟ್ಟಕ್ಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಜನ ಇಡೀ ದೇಶನೇ ಮುಳುಗ್ತಾ ಇದ್ರು ಸುಮ್ನೆ ಯಾಕೆ ಕೂತ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನೀವೇನ್ ಮಾತಾಡ್ತಿದ್ದೀರಾ, ಇನ್ನೊಂದ್ ಪಕ್ಷ ಏನ್ ಮಾತಾಡ್ತಿದ್ದಾರೆ ಏನು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಈ ಎಲ್ಲವನ್ನು ಮುಖ್ಯಮಂತ್ರಿಗಳು ಇವೆಲ್ಲವನ್ನು ತಡೆಯೋಕ್ ಸಾಧ್ಯ ಇದೆ. ಯಾಕಂದ್ರೆ ಅವರು ಅಧಿನಾಯಕ ಆಗಿದ್ದಾರೆ ಸರ್ಕಾರಕ್ಕೆ. ಇವತ್ತು ರೈತರನ್ನ ಈ ರೀತಿ ಮಾಡೋದ್ ಸರಿ ಇಲ್ಲ, ನಾನು ಅವತ್ತು ಬರ್ದ್ಕೊಟ್ಟು ಹಾಗೆ ನಡ್ಕೊಳ್ತೀನಿ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಏನ್ ಮಾಡಕ್ ಸಾಧ್ಯ ಇದೆ? ಈಗಾಗ್ಲೇ ಡಿ ಕೆ ಶಿವಕುಮಾರ್ ಅವರನ್ನ ಈ ರಾಜ್ಯದ ಜನ ಆಗ್ಲಿ ಅವ್ರ ಹೈಕಮಾಂಡ್ ಆಗ್ಲಿ ನಂಬ್ತಾ ಇಲ್ಲ. ಯಾಕಂದ್ರೆ ಇವರು ಬೆಂಗಳೂರಿನ ಜನನ ಅಯ್ಯೋ ಅನ್ನಿಸ್ತಾರೆ. ದಿನಾ ಟ್ರಾಫಿಕ್ ಅಲ್ಲಿ ನಾವು ದಿನವಿಡೀ ಟ್ರಾಫಿಕ್ ಅಲ್ಲಿ ಟ್ರಾಫಿಕ್ಕೇ ಇರಲ್ಲ, ಆದ್ರೆ ಅಲ್ಲಿನ ಕಾನ್ಸ್ಟೇಬಲ್ ಸುಮ್ನೆ ಆಫ್ ಮಾಡಿ ನಿಲ್ಸಿರ್ತಾರೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಟನಲ್ ಕೊರೆಯೋವರೆಗೂ ಅವ್ರಿಗೆ ಅದೇ ಕೆಲಸ ಕೊಟ್ಟಿದ್ದಾರೆ. ಇವ್ರು ಟನಲ್ ಕೋರಿದ್ರೆ ಎಷ್ಟು ಇವ್ರಿಗೆ ಗಿಫ್ಟ್ ಬರುತ್ತೆ ಅನ್ನೋದನ್ನ ಟನಲ್ಗೆ ಪರ್ಮಿಷನ್ ಕೊಡುವಂತಹ ಯಾರು ಗಡ್ಕರಿ ಗೊತ್ತಿರುತ್ತೆ, ಇವ್ರಿಗೆ ಗೊತ್ತಿರುತ್ತೆ, ಇಲ್ಲ ಮುಖ್ಯಮಂತ್ರಿಗಳಿಗೂ ಗೊತ್ತಿರುತ್ತೆ. ಅಂದ್ರೆ ಈ ತಮ್ಮ ಕೆಳಗಿನ ಅಧಿಕಾರಿಗಳು ಅಥವಾ ತಮ್ಮ ಕೈ ತಮ್ಮ ಸಂಪುಟದ ಸಚಿವರು ಈ ರೀತಿ ಮಾಡ್ತಾ ಇದ್ರು ಸುಮ್ಮನೆ ಇದ್ದಾರೆ ಮುಖ್ಯಮಂತ್ರಿಗಳು ಅಂದ್ರೆ ಅವ್ರು ಅಷ್ಟೊಂದು ಅಸಹಾಯಕರಾಗಿದ್ದಾರಾ? ನಮ್ಮ ಮುಖ್ಯಮಂತ್ರಿಗಳು ನಿತೀಶ್ ಕುಮಾರ್ ತರ ಆಗ್ಬಿಟ್ಟಿದಾರಾ? ನಿತೀಶ್ ಕುಮಾರ್ ಬಚ್ಚಿಟ್ಕೊಂಡ್ಬಿಡ್ತಾರೆ ಆಗಾಗ. ಈಗ ನಮ್ಮ ಮುಖ್ಯಮಂತ್ರಿಗಳು ಸಹ ಸ್ಟಾಲಿನ್ ತರ ಮಾತಾಡ್ತಾ ಇಲ್ಲ, ಬಚ್ಚಿಟ್ಕೊಂಡ್ಬಿಟ್ಟಿದ್ದಾರೆ.
ರೈತರನ್ನ ಉಳಿಸಿ ಮುಖ್ಯಮಂತ್ರಿಗಳೇ. ನೀವು ಮುಖ್ಯಮಂತ್ರಿಗಳು ಉಳಿಸಕ್ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಇವರ ಆಟಾಟೋಪವನ್ನ ಇವರ ಹೈಕಮಾಂಡ್ಗಾದ್ರೂ ಹೇಳಿ. ಆದ್ರಿಂದ ರೈತರೆಲ್ಲ ಒಗ್ಗಟ್ಟಾದಾಗ ಮಾತ್ರ ಇವರನ್ನ ಇವರನ್ನ ಹಿಂದೆ ನಂಜುಂಡ ಸ್ವಾಮಿಯವರು, ನಂ ನಂಜುಂಡ ಸ್ವಾಮಿಯವರ ಗರಡಿಯಲ್ಲೇ ಬೆಳೆದು ಬಂದವರು ಮುಖ್ಯಮಂತ್ರಿಗಳು. ಆದ್ರೆ ಮುಖ್ಯಮಂತ್ರಿಗಳಿಗೆ ಇವತ್ತು ಆ ರೀತಿ ನೆಲೆಗಟ್ಟಿನಲ್ಲಿ ಯೋಚಿಸಕ್ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಅತಿ ಶ್ರೀಮಂತ ಮುಖ್ಯಮಂತ್ರಿ ಆದ್ರಿಂದ ಮೌಲ್ಯಗಳು ಬದಲಾಗಿರ್ಬಹುದು. ಆದ್ರಿಂದ ಇವತ್ತು ನಿಮ್ಮನ್ನ ಕಾಪಾಡೋಕೆ ರೈತರ ಜೊತೆ ಯಾರೋ ಬರ್ತಾರೆ ಅಲ್ಲ, ಎಲ್ಲ ರೈತರು ಇವತ್ತು ಆ ಅಸಹಾಯಕ ರೈತನಿಗೆ ಹೆಗಲಾಗಿ ನಿಂತಾಗ ಮಾತ್ರ ಈ D K Shivakumar and team ಇವಾಗ ಏನು ತಡಿತಾ ಇದ್ದಾರಲ್ಲ, ಈ ಕೃಷಿ ಕಾನೂನನ್ನ ರದ್ದು ಮಾಡಬೇಡಿ, ಯಾರ್ ಬೇಕಾದ್ರೂ ಭೂಮಿಯನ್ನ ಕೊಂಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಇದಕ್ಕೆ ಫುಲ್ ಸ್ಟಾಪ್ ಹಾಕೋಕ್ ಸಾಧ್ಯ. ಮುಖ್ಯಮಂತ್ರಿಗಳು ಈಗ್ಲಾದ್ರೂ ತಮ್ಮ ಪರಮಾಧಿಕಾರವನ್ನ ಚಲಾಯಿಸಿ ಕೃಷಿ ಕಾಯ್ದೆಗಳನ್ನ ರದ್ದು ಮಾಡ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತೇವೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಮತ್ತಷ್ಟು ವಿಚಾರಗಳನ್ನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಇರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಹೇಳೋಕೆ ಸಾಧ್ಯ. ಯಾಕಂದ್ರೆ ಇದ್ರ ಯಾಕೆ ರೈತ ಸತ್ತ, ಯಾರೋ ರೈತ ಸತ್ತ ಅಂತ ಅಲ್ಲ, ಎಲ್ಲ ರೈತರ ಪರಿಸ್ಥಿತಿ ಇವತ್ತು ಆಗಿದೆ, ಹೀಗೆ ಆಗಿದೆ ಅನ್ನೋದನ್ನ ನಮ್ಮಲ್ಲಿ ಮಾತ್ರ ಹೇಳೋಕೆ ಸಾಧ್ಯ. ಉಳಿದ ಕಡೆ ಯಾರೋ ಸತ್ರು ಹೋದ್ರು ಅನ್ನೋದ್ ಮಾತ್ರ ಹೇಳ್ತಾರೆ. ಆದ್ರೆ ಸತ್ತವರ ಜೀವನ ಏನಾಗುತ್ತೆ ಅನ್ನೋದನ್ನ ನಮ್ಮಲ್ಲಿ ಮಾತ್ರ ಹೇಳ್ತೀವಿ. ನಮಸ್ಕಾರ.